ಶಿವರಾತ್ರಿ ಉತ್ಸವ, ಶ್ರಾವಣ ಮಾಸದ ಉತ್ಸವ, ಕಾರ್ತೀಕ ಮಾಸದ ಉತ್ಸವ ಬಹಳ ಸುಂದರವಾಗಿ ನಡೀತಿದ್ದು. ಎಲ್ಲ ಊರಿನಿಂದ ಜನ ಬಂದು ಆನಂದದಿಂದ ಆ ಉತ್ಸವಗಳನ್ನೆಲ್ಲ ನೋಡಿ ಸಿದ್ಧಾರೂಢರ ಸೇವೆಯನ್ನು ಮಾಡಿ ತಮ್ಮ ಊರಿಗೆ ಹೋಗಿ ಆನಂದ ಪಡ್ತಿದ್ರು. ಒಂದು ದಿವಸ ಏನಾತಂತಂದ್ರೆ, ಬಯಲಹೊಂಗಲದ ಹಂತೇಕ ಇರುವಂತಹ ಮುರ್ಕಿಭಾವಿ ಅನ್ನುವಂತಹ ಒಂದು ಗ್ರಾಮದ ಭಕ್ತರು ಬಹಳ ಸಿದ್ಧಾರೂಢರ ಮೇಲೆ ಭಕ್ತಿ. ಊರಾಗಿನ ಅರ್ಧಕ್ಕರ್ಧ ಜನ ಬಂದ ಇವತ್ತಿನ ಮಠನೂ ಸಹಿತ ಹುಬ್ಬಳ್ಳಿ ಸಿದ್ಧಾರೂಢರ ಮಠದೊಳಗೆ ಮುರ್ಕಿಭಾವಿ ಭಕ್ತರು ಬಂದು ಸೇವಾ ಮಾಡ್ತಾರೆ. ಸಪ್ತಾಹ ನಡೆದಾಗ ಶಿವರಾತ್ರಿ ಒಳಗನ ಇರಲಿ, ಶ್ರಾವಣದೊಳಗನ ಇರಲಿ. ಆ ಮುರ್ಕಿಭಾವಿ ಭಕ್ತರು ಏನಾತಂದ್ರೆ ಮನುಷ್ಯನೊಳಗೆ ವಿಚಾರ ಮಾಡಿದ್ರಂತ, ನಮ್ಮ ಗ್ರಾಮಕ್ಕೂ ಸದ್ಗುರುಗಳನ್ನು ಕರ್ಕೊಂಡು ಹೋಗಿ ಹುಬ್ಬಳ್ಳಿ ಒಳಗೆ ಆದಂತಹ ಉತ್ಸವವನ್ನು ಮಾಡಬೇಕು ಮತ್ತು ಅವರ ಸೇವೆಯನ್ನು ಮಾಡಿ ಆನಂದ ಪಡಬೇಕಂಥೇಳಿ ಇಚ್ಛಾ ವ್ಯಕ್ತ ಮಾಡಿಕೊಂಡು ಏನು ಮಾಡಿಬಿಟ್ರಂದ್ರೆ, ಒಂದು ದಿವಸ ನಿರ್ಧಾರ ಮಾಡಿದರು, 7 ದಿವಸ ಸಪ್ತಾಹವನ್ನು ಮಾಡಬೇಕು ಅಂಥೇಳಿ ನಿರ್ಧಾರ ಮಾಡಿ ಸಿದ್ಧಾರೂಢ ಸ್ವಾಮಿಗಳು ಬರ್ತಾರು ಅಂಥೇಳಿ ಒಂದು ಆಮಂತ್ರಣ ಪತ್ರಿಕೆಯನ್ನು ತಯಾರು ಮಾಡಿ ಎಲ್ಲರಿಗೂ ಹಂಚಿಬಿಟ್ರಿ. ಹಂಚಿ ಕಡೀಕ ಸಿದ್ಧಾರೂಢರ ಕಡೆ ಬಂದರು. ಸಿದ್ಧಾರೂಢರ ಮುಂದೆ ಪ್ರಾರ್ಥನೆ ಮಾಡ್ತಾರೆ, ಏನಂದ್ರೆ ಶಿವರಾತ್ರಿ ಕಾಲದಲ್ಲಿ ಇಲ್ಲಿ ಯಾವ ಪ್ರಕಾರ ಉತ್ಸವ ಆಗೋದು ಅದೇ ರೀತಿ ನಮ್ಮ ಗ್ರಾಮದೊಳಗೂ ಮಾಡ್ಬೇಕಂಥೇಳಿ ನಾವು ಇಚ್ಛಾ ಮಾಡಿದ್ದೀವಿ, ಅದಕ್ಕೆ ತಾವು ದಯಮಾಡಿ ಬರಬೇಕು ಅಂತ ಪ್ರಾರ್ಥನೆ ಮಾಡಿದರು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಕೇಳಿರಯ್ಯ ಭಕ್ತ ಜನರುಗಳಿರ, ನಾವು ಹುಬ್ಬಳ್ಳಿಯನ್ನು ಬಿಟ್ಟು ಬರುವುದಿಲ್ಲ ಅಂದ್ರಂತ ನೋಡ್ರಿ. ನಾವು ಹುಬ್ಬಳ್ಳಿಯನ್ನು ಬಿಟ್ಟು ಬರುವುದಿಲ್ಲ, ಯಾಕೆಂದ್ರೆ ಇಲ್ಲಿ ನಿತ್ಯದಲ್ಲಿಯೂ ದರ್ಶನಕ್ಕೋಸ್ಕರ ಬರುವಂತಹ ಭಕ್ತರಿಗೆ ನಿರಾಶೆ ಆಗ್ತದೆ. ನೀವು ಎಲ್ಲೆಲ್ಲಿ ಭಜನೆ, ಬ್ರಹ್ಮ ಜಿಜ್ಞಾಸೆ, ವೇದಾಂತ ಶ್ರವಣ ಮುಂತಾದವುಗಳನ್ನು ಮಾಡ್ತಿರಲ್ಲ, ಅಲ್ಲಿ ಸದ್ಗುರುನಾಥ ಯಾವಾಗಲೂ ಇರ್ತಾನಂತ ಹೇಳ್ಕಾರ ದೃಢವಾಗಿ ನಂಬ್ರಿ, ಭಕ್ತಿಯಿಂದ ನಿಮ್ಮ ಕಾರ್ಯಕ್ರಮವನ್ನು ನಡೆಸ್ರಿಪಾ ಅಂಥೇಳಿ ಆ ಮುರ್ಕಿ ಬಾವಿ ಭಕ್ತ ಜನರಿಗೆಲ್ಲರೂ ಸಹಿತ ಎಲ್ಲರಿಗೂ ಸಿದ್ಧಾರೂಢರು ಹೇಳಿಬಿಟ್ರು. ಆವಾಗ ಮುರ್ಕಿ ಬಾವಿ ಜನರಿಗೆ ಏನು ಹೇಳ್ಬೇಕು ತಿಳಿಲಿಲ್ಲ. ಒಂದು, ಸಿದ್ಧಾರೂಢಪ್ಪಗಳು ಬರೋದಿಲ್ಲ ಅಂದಿದ್ದು ದುಃಖ ಆತು. ಇನ್ನೊಂದು, ನೀವು ಎಲ್ಲಿ ಪೂಜೆ ಮಾಡ್ತಾರೋ ಅಲ್ಲಿ ನಾ ಇರ್ತೇನೆ ಅಂತ ಹೇಳ್ಕಾರ ಆಶ್ವಾಸನೆಯನ್ನು ಕೊಟ್ಟಿದ್ದು ನೋಡಿ ಆನಂದನೂ ಆತು. ಮುಂದೆ ಏನು ಮಾಡಿದ್ರಪ್ಪ ಅಂತಂದ್ರೆ, ತಮ್ಮ ಊರಿಗೆ ಹೋಗುವಾಗ ಸಿದ್ಧಾರೂಢಪ್ಪಗಳು ಹೇಳ್ತಾರೆ ಏನಂದ್ರೆ, ತಮ್ಮ ಶಿಷ್ಯನಾದಂಥ ರಾಮಸ್ವಾಮಿ ಅನ್ನುವಂಥ ಒಬ್ಬ ಸ್ವಾಮಿಗಳನ್ನು ಅವ್ರ ಜೊತೆ ಕಳಿಸ್ಕೊಡ್ತಾರೆ. ಇವನು ಕರ್ಕೊಂಡು ಹೋಗ್ರಿ, ಇವ ನಿತ್ಯದಲ್ಲಿಯೂ ಸಹಿತ ಆ ಪೂಜೆಯನ್ನು ನಿಮಗೆ ನೆರವೇರಿಸಿ ಕೊಡ್ತಾನು ಅಂತ ಹೇಳಿದರು. ಆವಾಗ ಅವ್ರನ್ನ ಕರ್ಕೊಂಡು ಬಂದರು. ಕರ್ಕೊಂಡು ಬಂದ ಸುಂದರವಾದಂಥ ಮಂಟಪವನ್ನು ತಯಾರು ಮಾಡಿದರು. ತಯಾರು ಮಾಡಿ ಅದರೊಳಗೆ ಸಿದ್ಧಾರೂಢ ಪೋಳದ ಸುಂದರವಾದಂಥ ಒಂದು ಭಾವಚಿತ್ರವನ್ನಿಟ್ಟು ವಿಶೇಷವಾದಂಥ ಪೂಜಾ ಮಾಡಿದರು. ಅಷ್ಟೊತ್ತಿಗಾಗಲೇ ಎಲ್ಲ ಕಡೆ ಸುದ್ದಿ ಹಬ್ಬಿತ್ತು. ಏನಂತಂದ್ರೆ, ಸಿದ್ಧಾರೂಢಪ್ಪಗಳು ಹುಬ್ಬಳ್ಳಿಯನ್ನು ಬಿಟ್ಟ ಎಲ್ಲೂ ಹೋಗುವುದಿಲ್ಲ ಅಂತ ಹೇಳ್ಕಾರ ಗೊತ್ತಿತ್ತು ಎಲ್ಲರಿಗೂ. ಮತ್ತು ಈ ಮುರಕಿಭಾವಿ ಜನ ಸಿದ್ಧಾರೂಢರು ನಮ್ಮ ಊರಿಗೆ ಬರ್ತಾರಂಥೇಳಿ ಆಮಂತ್ರಣ ಪತ್ರಿಕೆ ಒಳಗೆ ಹಾಕಿದಾರೆ. ಇದು ಎಂಥದೋ ಒಂದು ವಿಚಿತ್ರವಾದ ಚಮತ್ಕಾರ ಐತಿ. ಈ ಒಂದು ಚಮತ್ಕಾರವನ್ನು, ಈ ಒಂದು ಪವಾಡವನ್ನು ನಾವೆಲ್ಲರೂ ಸಹಿತ ಕಣ್ತುಂಬ ನೋಡಿ ಆನಂದ ಪಡಬೇಕು ಅಂಥೇಳಿ ವಿಚಾರ ಮಾಡಿ ಎಲ್ಲ ಕಡೆಯಿಂದನೂ ಜನ ಬಂದ್ರಿ. 7 ದಿವಸ ಪರ್ಯಂತರ ಕಾರ್ಯಕ್ರಮ ಇತ್ತು. ಒಂದು ದಿವಸ ನೋಡಿದರು, 2 ದಿವಸ ನೋಡಿದರು, ಯಾರೂ ಸಹಿತ ಅಲ್ಲಿ ಸಿದ್ಧಾರೂಢರನ್ನು ನೋಡಲಿಲ್ಲ. ಆವಾಗ ಕೆಲವು ಜನ ಅನ್ನಕತ್ರು, ಏನಪ್ಪ ಎಂಥ ತಪ್ಪು ಮಾಡಿದಿರಿ, ಮತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿದಿರಿ, ಸಿದ್ಧಾರೂಢಪ್ಪಗಳದ್ದು ಬರೀ ಫೋಟೋ ಇಟ್ಟರಿ, ಅವರ ಬರ್ತಾರಂದಿದ್ರಲ್ಲ ಅಂದರು. ಆವಾಗ ಏನು ಹೇಳ್ಬೇಕಂತ ತಿಳಿಲಾರ್ದ ಸಿದ್ಧಾರೂಢಪ್ಪಗಳು ಕಡಿ ದಿವಸ ಬರ್ತಾರೋ ಅಂತ ಹೇಳಿದರು. ಬೆಳಗ್ಗೆ ನಾಷ್ಟಾ ವ್ಯವಸ್ಥೆ, ಮಧ್ಯಾಹ್ನದ ಊಟ, ಮತ್ತು ಸಾಯಂಕಾಲ ನಾಷ್ಟ, ಮತ್ತು ರಾತ್ರಿ ಅನ್ನ ಸಂತರ್ಪಣೆ, ಹಿಂಗೆ 4 ಹೊತ್ತು ಅಲ್ಲಿ ಪ್ರಸಾದ ನಡೀತಿತ್ತು. ಮತ್ತು 2 ಹೊತ್ತು ಕೀರ್ತನೆ ಸಮಾರಂಭ ಎಲ್ಲ ನಡೀತಿದ್ದು. ಬಂದಂತಹ ಸಾಧು ಸತ್ಪುರುಷರು ವೇದಾಂತ ಚರ್ಚಾ ಉಪನ್ಯಾಸಗಳನ್ನು ನೀಡ್ತಿದ್ರು. ಸಾಕ್ಷಾತ್ ಕೈಲಾಸನ ಅನ್ನೋರಂಗೆ ಆಗಿ ಹೋಗಿಬಿಟ್ಟಿತ್ತು ಮುರಕಿಭಾವಿ. ಆವಾಗ ಏನು ಮಾಡ್ಬೇಕಪ್ಪ ಅಂತ ಹೇಳ್ಕಾರ ಮುರಕಿಭಾವಿ ಭಕ್ತರಿಗೆ ಚಿಂತೆ, ಆ ರಾಮಸ್ವಾಮಿಗಳಿಗೂ ಚಿಂತೆ. ಅವ್ರಂತಿದ್ರು ರಾಮಸ್ವಾಮಿಗಳು ಏನಂದ್ರೆ, ಸಿದ್ಧಾರೂಢಪ್ಪ ಭಾಳ ದೊಡ್ಡವದನಪ್ಪ, ಚಿಂತೆ ಮಾಡೋಕ್ಕೆ ಹೋಗಬೇಡ್ರಿ, ನಿಮ್ಮನ್ನು ಯಾವಾಗ ಕೈ ಬಿಡೋದಿಲ್ಲ ಅಂತ ಹೇಳ್ಕಾರ ಅಂತಿದ್ರು. ಆವಾಗ ಏನು ಮಾಡ್ತಾರಂತಂದ್ರೆ ಕಡಿ ದಿವಸ ಬರ್ತೈತ್ರಿ. ಅವತ್ತು ಏನಾಕತ್ತಂತಂದ್ರೆ ರಾಮಸ್ವಾಮಿಗಳು ಆ ಮಂಟಪದೊಳಗೆ ಒಂದು ಪರದೆ ಬಿಟ್ಟು ಒಳಗೆ ಸಿದ್ಧಾರೂಢರ ಭಾವಚಿತ್ರಕ್ಕೆ ಅಲಂಕಾರವನ್ನು ಮಾಡ್ತಿದ್ರು, ಆನಂದ ಬಾಷ್ಪಗಳನ್ನು ಸುರಿಸ್ತಿದ್ರು. ಭಕ್ತದೀನ ಭಕ್ತವತ್ಸಲ ಭಕ್ತರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವಂಥ ಕಾಮಧೇನು ಅಂತ ಹೇಳ್ಕಾರ ಸಿದ್ಧಾರೂಢಪ್ಪ ನಿಮ್ಮನ್ನು ಭಕ್ತಿಯಿಂದ ನಂಬಿದಾರ. ಇವತ್ತು ನೀವು ಮುರ್ಕಿ ಬಾವಿಗೆ ಬರ್ತೀರಿ ಅಂತ ಹೇಳಿಕಾರ ನಿಮ್ಮ ಭಕ್ತರಾದಂಥ ಮುರ್ಕಿ ಬಾವಿಯ ಭಕ್ತರೆಲ್ಲರೂ ಸಹಿತ ಹೇಳಿಬಿಟ್ಟಿದ್ದಾರೆ. ಇವತ್ತು ನೀವು ಒಂದು ವೇಳೆ ಈ ಪೂಜಾಕ್ಕೆ ಬರಲಿಲ್ಲಪ್ಪ ಅಂತಂದ್ರೆ ಇದರಿಂದ ಮುರ್ಕಿ ಬಾವಿ ಭಕ್ತರಿಗೆ ದುಃಖ ಆಗತೈತಿ ಮತ್ತು ಭಕ್ತರ ಮನಸ್ಸನ್ನು ನೋಯಿಸಲಾರದಂತಹ ಸದ್ಗುರುಗಳು ನೀವು ಅಂತ ಹೇಳ್ಕಾರ ಜಗತ್ತಿನಲ್ಲಿ ಪ್ರಖ್ಯಾತಿಯನ್ನು ಪಡೆದಿರಿ. ಒಂದು ವೇಳೆ ನೀವು ಇವತ್ತು ಈ ಭಕ್ತ ಜನರಿಗೆ ದರ್ಶನವನ್ನು ಕೊಡಲಿಲ್ಲ ಅಂತಂದ್ರೆ ಈ ಒಂದು ಕಳಂಕ ನಿಮಗ ಬರ್ತೈತಿ ಅಂಥೇಳಿ ಆ ರಾಮಸ್ವಾಮಿಗಳು ಸಿದ್ಧಾರೂಢರ ಭಾವಚಿತ್ರದ ಮುಂದೆ ಕಣ್ಣೀರು ಸುರಿಸ್ತಿದ್ರು. ಆವಾಗ ಮುರ್ಕಿ ಬಾವಿ ಜನರಿಗೆ ಒಳಗೆ ಎದೆ ಒಳಗೆ ಡವ ಡವ ಅಂತಿತ್ತು. ಏನು ಮಾಡೋದಪ್ಪ ಇನ್ನು ಅಂಥೇಳಿ ಎಲ್ಲರೂ ಸಹಿತ ಓಂ ನಮಃ ಶಿವಾಯ, ಹರ ಹರ ಮಹಾದೇವ, ಸಮರ್ಥ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂಥೇಳಿ ಎಲ್ಲರೂ ಆನಂದವನ್ನು ಪಡಾಕತ್ತಾರ. ಆವಾಗ ಅದ ಸಮಯದೊಳಗೆ ಪಾರ್ವತಿ ಪತಿ ಹರ ಹರ ಮಹಾದೇವ ಅಂಥೇಳಿಕಾರ ಕೈಲಾಸ ಮಂಟಪದೊಳಗೆ ಹೆಂಗೆ ಪರದೆ ಎತ್ತತಾರಲ್ಲ ಹಂಗೆ ಮುರ್ಕಿ ಬಾವಿಯ ಮಂಟಪದೊಳಗೆ ಪರದೆ ಎತ್ತತಾರ. ಒಂದು ಚಮತ್ಕಾರ ಆಯಿತು. ಅಲ್ಲಿ ಏನು ಚಮತ್ಕಾರ ಆತಂದ್ರೆ ಪ್ರತ್ಯಕ್ಷ ಸದ್ಗುರುನಾಥನ ಸಿದ್ಧಾರೂಢಪ್ಪನ ಸರ್ವಾಲಂಕಾರದಿಂದ ಮಂಡಿತನಾಗಿಯೂ ಪ್ರಕಾಶಮಾನವಾದ ಮುಖಮಂಡ ಉಳ್ಳವನಾಗಿಯೂ ಸುತ್ತಲೂ ಅದ್ಭುತವಾದ ತೇಜವನ್ನು ಕೂಡಿಕೊಂಡಂಥವನಾಗಿಯೂ ಸಿಂಹಾಸನದ ಮೇಲೆ ವಿರಾಜಮಾನವಾಗಿರ್ತಾನ. ಅದನ್ನು ನೋಡಿದಂಥ ರಾಮಸ್ವಾಮಿಗಳನ್ನಾಗಲಿ ಎಲ್ಲ ಭಕ್ತರೂ ಸಹಿತ ಆ ಸಮಯದೊಳಗೆ ಸಮುದ್ರದ ನೀರು ಹೆಂಗೆ ಹುಣ್ಣಿಮೆಯ ದಿವಸ ಉಕ್ಕಿ ಬರ್ತೈತೋ ಹಂಗೆ ಎಲ್ಲರ ಹೃದಯದಲ್ಲಿನೂ ಸಹಿತ ವರ್ಷಾಕಾಲದೊಳಗೆ ಒಂದು ಮೇಘ ಗುಡುಗು ಯಾವ ರೀತಿ ಗರ್ಜನೆಯನ್ನು ಮಾಡ್ತದ ಆ ರೀತಿಯಾಗಿ ಹರ ಹರ ಮಹಾದೇವ ಸದ್ಗುರು ಸಿದ್ಧಾರೂಢ ಮಹಾರಾಜ್ ಕಿ ಜೈ ಅಂತ ಹೇಳಿಕಾರ ಆನಂದದಿಂದ ಕುಣಿದಾಡಕತ್ರು. ಎಷ್ಟು ವರ್ಣಿಸಲು ಸಾಧ್ಯವಿರಲಾರದಂತಹ ಸದ್ಗುರುವಿನ ಆನಂದ ರೂಪವನ್ನು ನೋಡಿ ಎಲ್ಲರೂ ಸಹಿತ ಎಲ್ಲಿಲ್ಲದಂತಹ ಧನ್ಯತಾ ಭಾವವನ್ನು ಹೊಂದಿದರು. ದಯಾಗಣನಾಥ ಸಿದ್ಧನನ್ನು ಅಲ್ಲೇ ಕಂಡೆವು, ಇಲ್ಲೇ ಕಂಡುಪ. ಸದ್ಗುರುನಾಥನು ಎಲ್ಲ ಸ್ಥಳದಲ್ಲಿಯೂ ವ್ಯಾಪಕನಾಗಿರುವನೆಂದು ಈಗ ಪೂರ್ಣವಾಗಿ ನಾವು ತಿಳ್ಕೊಂಡು ನಾವು ಯಾವುದಕ್ಕೆ ಇತರ ದೇವರಿಗೆ ಹೋಗಬೇಕು, ಸಿದ್ಧರ ಹತ್ತಿರ ತತ್ಕಾಲವೇ ದರ್ಶನವು. ಇದನ್ನು ತಿಳಿಯದೆ ನಾವು ಇಷ್ಟು ದಿನ ವ್ಯರ್ಥವಾಗಿ ನಾಲ್ಕು ಕಡೆ ಓಡಾಡಿದು ಎಲ್ಲ ಜನರು ಆನಂದವನ್ನು ಪಟ್ಟರು ನೋಡ್ರಿ. ಎಲ್ಲರ ಹೃದಯದಲ್ಲಿ ಸಿದ್ಧಮೂರ್ತಿ ಸ್ಥಿರವಾಗಿ ನಿಲ್ಲುವಂಥದ್ದಾಯಿತು. ಆ ಕ್ಷಣದೊಳಗೆ ಮಂಗಳಾರತಿ ಮುಗಿಯುವುದಷ್ಟ ತಡ ಸಿದ್ಧಾರೂಢ ಪೋಳು ಮಾಯವಾದರು. ಮಾಯವಾಗಿ ಏನಾತಂತಂದ್ರೆ ಆ ಸುಂದರವಾದಂಥ ಮಂಟಪದೊಳಗೆ ಕೇವಲ ಸಿದ್ಧಾರೂಢರ ಭಾವಚಿತ್ರ ಕಾಣಕತ್ತು. ಈ ಆನಂದವನ್ನು ಪಡೆದಂಥ ಮುರುಕಿ ಬಾವಿಯ ಭಕ್ತರು ಧನ್ಯರು. ಮುರುಕಿ ಬಾವಿ ಅಂದ್ರೆ ಬ್ಯಾರೆ ಅಲ್ಲ, ಹುಬ್ಬಳ್ಳಿ ಅಂದ್ರೆ ಬ್ಯಾರೆ ಅಲ್ಲ. ಹುಬ್ಬಳ್ಳಿಯಿಂದ ಮುರ್ಕಿ ಬಾವಿಗೆ ಕರ್ಕೊಂಡು ಹೋದ್ರಪ್ಪ ಅಂತಂದ್ರೆ ಆ ಮುರ್ಕಿ ಬಾವಿ ಎಷ್ಟು ಪುಣ್ಯಕ್ಷೇತ್ರವಿರಬಹುದು ಬೈಲಹೊಂಗಲ್ ತಾಲೂಕಿನೊಳಗೆ, ಮತ್ತು ಅಲ್ಲಿ ಜನ ಎಷ್ಟು ಭಕ್ತಿವಂತರು ಇರಬಹುದು ಅಂತ ಹೇಳ್ಕಾರ ನಾವು ತಿಳ್ಕೊಳ್ಬಹುದು.